ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವಕಪ್ ಪಂದ್ಯದಲ್ಲಿ ಭಾರತವು ದಕ್ಷಿಣ ಆಫ್ರಿಕಾದ ವಿರುದ್ಧವಾಗಿ ಜಯಬೇರಿ ಸಾಧಿಸಿದ ಹಿನ್ನೆಲೆಯಲ್ಲಿ ಕ್ರಿಕೆಟ್ ಪ್ರೇಮಿಗಳು ಪಟಾಕಿಯನ್ನ ಸಿಡಿಸಿ ಸಿಹಿ ಹಂಚಿಕೆ ಮಾಡುವ ಮೂಲಕ ಸಂಭ್ರಮಾಚರಣೆಯನ್ನ ಅದ್ದೂರಿಯಾಗಿ ಆಚರಿಸಿದ್ರು. ನಂತರ ಭಾರತ ಧ್ವಜವನ್ನ ಹಿಡಿದು ದ್ವಿಚಕ್ರ ವಾಹನದ ಮೂಲಕ ಮುಖ್ಯ ರಸ್ತೆಗಳಲ್ಲಿ ಭಾರತ ತಂಡದ ನಾಯಕನ ಹೆಸರಿನ ಘೋಷಣೆಗಳನ್ನ ಕೂಗಿ "ಜೀತಾಗಾ ಬೈ ಜೀತೇಗಾ, ಭಾರತ್ ಟೀಮ್ ಕಾ ಜೀತೇಗಾ" ಎಂಬ ಘೋಷಣೆಗಳನ್ನ ಯೊಂದಿಗೆ ಮುಗಿಲು ಮುಟ್ಟಿದ ಅಭಿಮಾನಿಗಳ ಸಂತಸದ. ಈ ಸಂದರ್ಭದಲ್ಲಿ ವಿಕ್ರಮ್ ಅಯ್ಯಂಗಾರ್, ಕಿರಣ್, ಸುಧೀಂದ್ರ, ಬೆಲ್ಲರಾಜಣ್ಣ, ಮಂಜುನಾಥ್, ಸಚಿನ್ ನಾಯಕ್ ಹಾಗೂ ಅಪಾರ ಅಭಿಮಾನಿಗಳು ಸಂಭ್ರಮಾಚರಣೆಯಲ್ಲಿ ಭಾಗಿಯಾಗಿದ್ದರು.
ಭಾರತ್ ಮಾತಾ ಕಿ.